ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಭಾನುವಾರ ಶಂಕುಸ್ಥಾಪನೆ ನೆರವೇರಿಸಿದರು. ಸಾಗ್ಯ ಗ್ರಾಮದಲ್ಲಿ ಜಲಜೀವನ ಯೋಜನೆಯ ಎಂಬತ್ನಾಲ್ಕು ಲಕ್ಷ ರೂಪಾಯಿ, ಚಿಲ್ಲಾಪುರ ಗೇಟ್ ಬಳಿ ಸಮಾಜ ಕಲ್ಯಾಣ ಇಲಾಖೆಯ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ, ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಹಾಗೂ ಬೆಳಕವಾಡಿಯಲ್ಲಿ ಎಂಟುನೂರ ಎಂಬತ್ತಾರು ಲಕ್ಷ ರೂಪಾಯಿ ಮತ್ತು ಕೋರಿಗಾಲಿ ಗ್ರಾಮದ ಪರಿಮಿತಿಯಲ್ಲಿ ನಾಲ್ಕುನೂರ ತೊಂಬತ್ತೈದು ಲಕ್ಷ ರೂಪಾಯಿ ಲೋಕೋಪಯೋಗಿ ಇಲಾಖೆ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಹಲಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಕ್ಷಿತಾ ಜೀವನ್, ಟಿಕೆಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ತೇಜುಕುಮಾರ್, ಸದಸ್ಯೆ ಸುಮಾ ರವಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲ್ಕುಣಿ ದೇವರಾಜು, ಪಟ್ಟಣ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಆರ್ಯನ್ ವಿಶ್ವಾಸ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಮುಟ್ಟನಹಳ್ಳಿ ಅಂಬರೀಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ಹಾಸ್ಟೆಲ್ ನಿರ್ಮಾಣವನ್ನ ಲೋಕೋಪಯೋಗಿ ಇಲಾಖೆ ವತಿಯಿಂದ ಇವತ್ತು ಮಾಡ್ತಾ ಇದ್ದೇವೆ. ಅದರ ಶಂಕುಸ್ಥಾಪನೆ ನೆರವೇರಿಸಿದ್ದೇವೆ. ಇದು ಎಷ್ಟು ತಿಂಗಳಪ್ಪ ಕೆಲಸ ಮುಗಿಯೋದಕ್ಕೆ? ಒಂದು ವರ್ಷದಲ್ಲಿ ಈ ಕಟ್ಟಡ ಉದ್ಘಾಟನೆಗೆ ಸಜ್ಜಾಗುತ್ತೆ ಅನ್ನೋದನ್ನ ತಿಳಿಸ್ಲಿಕ್ಕೆ ಇಚ್ಛೆ. ಇದರ ಆಜುಬಾಜಲ್ಲೇ ನಿಮ್ಗೆಲ್ರಿಗೂ ತಿಳಿದಿರತಕ್ಕಂಥ ಅಂದ್ರೆ ಹಲಗೂರಿನ ಶಿಕ್ಷಣ ಮತ್ತು ಆರೋಗ್ಯದ ವಿಚಾರದಲ್ಲಿ ಈ ಪ್ರದೇಶ ಕೇಂದ್ರ ಸ್ಥಾನ ಆಗ್ತದೆ. ಇನ್ನು ಹಲಗೂರಿನ ಎಲ್ಲ ಚಟುವಟಿಕೆಗಳು ನಿಮ್ಮ ಊರು ಬೆಳೆಸ್ತಾ ಇದ್ರಿ, ಅದರ ಜೊತೆಗೆ ಎಲ್ಲ ರೆವಿನ್ಯೂ ಸೈಟ್ಗಳೆಲ್ಲ ಮಾಡ್ತಾರೆ, ಎಲ್ಲ ಈ ಕಡೆಗೆ ಬರ್ತಾ ಇದ್ದಾರೆ. ಹಾಗೆ ಈ ಸವಲತ್ತು ಕೂಡ ಈ ಕಡೆಗೆ ಬಂದಿದೆ. ನಿಮಗೆ B W S S P ಹತ್ರ ಆದಂಗೆ, ಹಲಗೂರು ಹತ್ರ ಆದಂಗೆ ಕೇಂದ್ರ ಸ್ಥಾನ ಮಾಡಿಕೊಂಡು ಈ ಅಭಿವೃದ್ಧಿಯ ಜೊತೆಯಲ್ಲಿ ಒಂದು ವ್ಯಾಪ್ತಿ ಜಾಸ್ತಿ ಆದರೆ ನಿಮಗೂ ಪುರಸಭೆ ಅನ್ನೋದು ಬರ್ತದೆ. ಅದನ್ನು ಪಂಚಾಯತಿಯವರು ಈಗ ಇದ್ರ ದೊಡ್ಡ ಪಂಚಾಯತಿ ಮಳವಳ್ಳಿನಲ್ಲಿ ಹಲಗೂರೇ ಇರೋದು. ಕಾರ್ಯವ್ಯಾಪ್ತಿನ ಜಾಸ್ತಿ ಮಾಡ್ಕೊಂಡ್ರೆ ಪುರಸಭೆಗೆ ಅಥವಾ ಟೌನ್ ಪಂಚಾಯತಿಗಾದ್ರೂ ಅವಕಾಶ ಆಗುತ್ತೆ. ಆ ಒಂದು ದಿಕ್ಕಿನಲ್ಲಿ ನಮ್ಮ ಎಲ್ಲ ಪ್ರಮುಖರು ಈ ಒಂದು ಜವಾಬ್ದಾರಿನ ನಿರ್ವಹಿಸಬೇಕು ಅನ್ನೋದನ್ನ ಹೇಳ್ತಾ,
ಸಾಗ್ಯದ ಬಿಡಿ ಸರ್.
ಸಾಗ್ಯದಲ್ಲಿ ಎಂಬತ್ನಾಲ್ಕು ಲಕ್ಷ ರೂಪಾಯಿನ ಕುಡಿಯ ನೀರಿನ ಯೋಜನೆ, ಹೊಸದಾಗಿ ಇನ್ನೂರೆಂಟು ಮನೆಗಳಿಗೆ ಒಂದು ಬೋರ್ವೆಲ್ಲು ಮತ್ತು ಒಂದು ಓವರ್ ಹೆಡ್ ಟ್ಯಾಂಕ್ ಸಮೇತ ವಿಶೇಷವಾಗಿ ಕುಡಿಯೋ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕಾಮಗಾರಿಗೂ ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇನೆ. ಇನ್ನು ಈಗ ಇಲ್ಲಿಂದ ಬೆಳಕವಾಡಿ ಮತ್ತು ಬಿ ಪೂರಿಗಾಲಿಯ ರಸ್ತೆಯ ಅಗಲೀಕರಣದ ಕಾಮಗಾರಿಗಳನ್ನ ಅಲ್ಲೂ ಕೂಡ ಒಂದು ಹದಿನಾಲ್ಕು ಕೋಟಿ ಯೋಜನೆಯನ್ನು ಅಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಂತರ ಒಂದು ಯಾವುದೋ ಸ್ಕೂಲ್ದು ಇವತ್ತು ಶಾಲಾ ಕಾರ್ಯಕ್ರಮ ಕುಂದೂರಿನಲ್ಲಿ, ಅದು ಮುಗಿಸ್ಕೊಂಡು ಮಂಡ್ಯಕ್ಕೆ ಹೋಗ್ಬೇಕು. ಹಲವಾರು ಕಾರ್ಯಕ್ರಮಗಳಿದೆ, ತಾವ್ಯಾರು ಅನ್ಯತಾ ಭಾವಿಸ್ಬೇಡಿ. ಇಲ್ಲಿ ನಮ್ಮ ಟಿಕೆಹಳ್ಳಿಯ ಪಂಚಾಯತ್ ಅಧ್ಯಕ್ಷರು ಶ್ಯಾಮ್ ಮತ್ತು ನಮ್ಮ ಹಲಗೂರಿನ ಅಧ್ಯಕ್ಷರಾದಂಥ ಶ್ರೀಮತಿ ರಕ್ಷಿತಾ ಜೀವನ್ ಅವರು ಮತ್ತು ಇಲ್ಲಿಯ ಉಪಾಧ್ಯಕ್ಷರಾದಂಥ ನಮ್ಮ ಶ್ರೀಮತಿ ರವಿಯವರು, ಸುಮಲತಾ ರವಿಯವರು ಮತ್ತು ನಮ್ಮ ಯುವ ಮುಖಂಡ ನಮ್ಮ ಕುಂತೂರಿನ ಗೋಪಾಲ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್.